ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ ಎರಡು ಗಾಲಿ ಟೇಲರ ಅಷ್ಟ ಮಾರಾಟಕ್ಕಿದೆ. ಟೇಲರ್ ಹೆಸರ ಶ್ರೀ ಭಾಗ್ಯವಂತಿ ದೇವಿ ಟೇಲರ್ ಐತಿ, ಎರಡು ಗಾಲಿದ. ಹಾಗೆ ನಮ್ಮ ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ Preetham tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ ಶ್ರೀ ಭಾಗ್ಯವಂತಿ ದೇವಿ ಟೇಲರ್ ಮಾರಾಟಕ್ಕಿದೆ. ಎರಡು ಗಾಲಿದೈತಿ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐತಿ. ಟೇಲರ್ ಸೈಜ ಎಂಟು ಫೂಟ ಉದ್ದೈತಿ, ನಾಲ್ಕು ಫೂಟ ಅಡಲ್ಗೈತಿ. ಟೇಲರ್ ಮಾತ್ರ ಒಳ್ಳೆ ಕಂಡೀಷನ್ ಟೇಲರ್ ಐತಿ. Location ಬಿಜಾಪುರ ಜಿಲ್ಲಾ, ಚಡಚಣ ತಾಲೂಕು, ಲೋನಿ ಬಿ ಕೆ ಗ್ರಾಮದಾಗ ಈ ಟೇಲರ್ ನಿಮ್ಗೆ ನೋಡ್ಲಾಕ ಸಿಗ್ತೈತಿ, ಹೋಗಿ ನೋಡ್ಬೋದು. ಈ ಟೇಲರ್ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಏಜೆಂಟ್ರದ ಫೋನ್ ಹಚ್ಚಿ ಕೇಳ್ರಿ. ಗೆಳೆಯರದ ಮಿನಿ ಟೇಲರ್ ಐತಿ, ಭಾಳ ದೊಡ್ಡದಿಲ್ಲ, ಮಿನಿ ಟೇಲರ್ ಐತಿ. ಮಿನಿ ಟ್ಯಾಕ್ಟ್ರಕ್ಕೆ ಯೂಸ್ ಆಗುವಂಥ ಟೇಲರ್ ಐತಿ, ಎರಡು ಗಾಲಿದ. ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮಗಂತ second hand tractor, trailer, J C B, bike ಕೊಡುವುದು ಅಂದ್ರೆ ನಮ್ಮ ನಂಬರ್ ಕಲ್ತ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೇವೆ. ಟೇಲರ್ ಮಾತ್ರ ಕಡಿಮೆ ಪ್ರೈಸ್ನ್ಯಾಗ ಐತಿ, ಮಿಸ್ ಮಾಡ್ಕೋಬೇಡ್ರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲ್ ಐತಿ. Location Bijapur, Chadchan, Loni B K. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಬರೀ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ವ್ಯವಹಾರದಾಗ. ನಿಮ್ಗೆ ಟೇಲರ್ ಮನ್ಸಿಗೆ ಬಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ಟೇಲರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.